ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ Subramanya Nadiger ಮಾಡುವ ನಮಸ್ಕಾರಗಳು. ಇತ್ತೀಚೆಗೆ ಚಿಂತನಾ ಪ್ರತಿಷ್ಠಾನದ ಕಚೇರಿಯಲ್ಲಿ ಚಿಂತನಾ ಪ್ರತಿಷ್ಠಾನ ಮತ್ತು ಪ್ರಗತಿಪರ ಬರಹಗಾರರ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಖ್ಯಾತ ಸಾಹಿತಿ ವಾಗ್ಮಿ ದಾವಣಗೆರೆಯ ಶ್ರೀಯುತ GK ಕುಲಕರ್ಣಿಯವರ ಒಂದು ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಂವಾದ ಕಾರ್ಯಕ್ರಮ ಏನಂತೀರ? ಸಂಸ್ಕಾರ, ಸಂಸ್ಕೃತಿ ಮತ್ತು ಸಾಹಿತ್ಯ ಈ ವಿಷಯದಲ್ಲಿ 45 ನಿಮಿಷಕ್ಕೂ ಹೆಚ್ಚು ಕಾಲ ಅವರು ಚೆನ್ನಾಗಿ ಉಪನ್ಯಾಸ ಕೊಟ್ಟರು, ಚರ್ಚೆ ಮಾಡಿದರು ಮತ್ತು ಕೊನೆಗೆ ಹಾಸ್ಯ ಚಟಾಕಿಗಳನ್ನು ಹಾರಿಸಿ ಸಭಿಕರನ್ನು ನಗೆಗಡಲಿನಲ್ಲಿ ತೇಲಾಡಿಸಿದರು. ಅವರ ಹಾಸ್ಯ ಬಹಳ ಕೆಲವರಿಗೆ ಇಷ್ಟ ಆಯಿತು. ಏನೇ ಆಗಲಿ, ಬಹಳ ವಿದ್ವತ್ತುಳ್ಳ, ಪಾಂಡಿತ್ಯವುಳ್ಳ GK ಕುಲಕರ್ಣಿಯವರ ಮಾತುಗಳನ್ನು ಕೇಳೋದೇ ಒಂದು ಚಂದ ಕಣ್ರಿ. ಚೆನ್ನಾಗಿ ಸಾಹಿತ್ಯ ಕೃಷಿ ಮಾಡಿದ್ದಾರೆ. ಯಾವುದೇ ವಿಷಯ ಕೊಟ್ಟರು ಅವರು ಚೆನ್ನಾಗಿ ಮಾತಾಡ್ತಾರೆ ಮತ್ತು ಮನಸ್ಸು ಮುಟ್ಟುವಂತೆ ವಿವರಣೆ ಕೊಡ್ತಾರೆ. ಅಂತಹ ಒಂದು ಅದ್ಭುತ ಕಾರ್ಯಕ್ರಮ ಚಿಂತನಾ ಪ್ರತಿಷ್ಠಾನದ ಕಚೇರಿಯಲ್ಲಿ ನಡೆಯಿತು. ಬನ್ನಿ ವೀಕ್ಷಕರೇ, ಆ ಸಂವಾದ ಕಾರ್ಯಕ್ರಮದ ವಿಡಿಯೋ ಮತ್ತು ಫೋಟೋಗಳನ್ನು ವೀಕ್ಷಿಸಿ ಬರೋಣ.
ಉದಯ ವಂದನ ಕಾವ್ಯ ನುಡಿ ಕನ್ನಡದ ಕವನ ಮಂಥನ, ರಸಿಕ ನಿನಗೆ ಇದೋ ಉದಯ ವಂದನ. ಕಾವ್ಯ ನುಡಿ ಕನ್ನಡದ ಕವನ ಮಂಥನ, ನನ್ನ ಹಾಡು ನಿನ್ನ ಹೃದಯ ಸೇತು ಬಂಧನ, ಉಷಕಿರಣ ಕಮಲದಳ ಪ್ರತಿಸ್ಪಂದನ. ನನ್ನ ಹಾಡು ನಿನ್ನ ಹೃದಯ ಸೇತು ಬಂಧನ, ಉಷಕಿರಣ ಕಮಲದಳ ಪ್ರತಿಸ್ಪಂದನ. ಕನ್ನಡತಿ ನಮ್ಮೊಡತಿ, ಕನ್ನಡತಿ ನಮ್ಮೊಡತಿ ಚರಣಲಿಂಗನ, ಹರಕೆ ಹಸ್ತ ನೀಡಲಾಕೆ ಬಯಕೆ ನಂದನ, ಬಯಕೆ ನಂದನ. ರಸಿಕ ನಿನಗೆ ಇದೋ ಉದಯ ವಂದನ. ಕಾವ್ಯ ನುಡಿ ಕನ್ನಡದ ಕವನ ಮಂಥನ. ಬದುಕು ಸುಕ್ಕಿ ಬಯಕೆ ಹಿಗ್ಗಿ ಭಾವದರ್ಶನ, ರಾಗ ಉಲಿದು ಹಾಡಿನಲಿದು ಚಿರನರ್ತನ. ಬದುಕು ಸುಕ್ಕಿ ಬಯಕೆ ಹಿಗ್ಗಿ ಭಾವದರ್ಶನ, ರಾಗ ಉಲಿದು ಹಾಡಿನಲಿದು ಚಿರನರ್ತನ. ಒಲಿದ ಭಾವ ತೊದಲು ನುಡಿಯ ಕವನ ಮಂಥನ, ಒಲಿದ ಭಾವ ತೊದಲು ನುಡಿಯ ಕವನ ಮಂಥನ. ನನ್ನ ಬಯಕೆ ನಿನ್ನ ಹರುಷ ಸಫಲ ಚಿಂತನ, ಸಫಲ ಚಿಂತನ.
ಇಲ್ಲಿ ಕೂತೆ ಮಾತಾಡ್ತೀನಿ, ಕೂತ್ಕೊಂಡು ಮಾತಾಡ್ತೀನಿ.
ರಸಿಕ ನಿನಗೆ ಇದೋ ಉದಯ ವಂದನ.
ಆಯಿತು, ನಿಮ್ಮ ಕ್ಯಾಮ್ರಾ ಅಲ್ಲಿ ಬಳಸ್ತೀರಾ?
ಕಾವ್ಯ ನುಡಿ ಕನ್ನಡದ ಕವನ ಮಂಥನ, ಕಾವ್ಯ ನುಡಿ ಕನ್ನಡದ ಕವನ ಮಂಥನ, ಕಾವ್ಯ ನುಡಿ ಕನ್ನಡದ ಕವನ ಮಂಥನ.
ಬೇಕಾಗಿತ್ತಂದ್ರೆ ಅಂಥವ್ರಿಗೆ ಉಕ್ಕಿ ಹರಿತದೆ ಇದನ್ನು ಓದಿದ್ರೆ. ಅರಸುಗಳಿಗಿದು ವೀರ, ದ್ವಿಜರಿಗಳಿಗಿದು ಪರಮ ವೇದದ ಸಾರ. ಬ್ರಾಹ್ಮಣ್ಯವನ್ನು ಮಾಡುವಂಥದ್ದು, ವೇದಕ್ಕೆ ಮಾಡುವಂಥದ್ದು, ವೈದಿಕರು ಮಾಡುವಂಥವ್ರಿಗೆ ಇದು ವೇದ ಸಾರವನ್ನು ಸಂಗ್ರಹಿಸಿಕೊಡ್ತದೆ. ಅರಸುಗಳಿಗಿದು ವೀರ, ಅರಸುಗಳಿಗಿದು ವೀರ, ದ್ವಿಜರಿಗಳಿಗಿದು ಪರಮ ವೇದ ಸಾರ, ಮಂತ್ರಿ ಈ ಜನಕ್ಕಿದ್ದು ಬುದ್ಧಿಗುಣ, ಮಂತ್ರಿಗಳನ್ನ ಅಡ್ವೈಸ್ ಮಾಡ್ತದೆ. ವಿರಹಿಗಳಿಗೆ ಶೃಂಗಾರ, ಹೊಸ ಮದುವೆಯವ್ರಿಗೆ ಏನು ವಿರಹಿಗಳಿರ್ತಾರಲ್ಲ ಅವರಿಗೆ ಶೃಂಗಾರ ಭಾವನೆ ಮಾಡ್ತದೆ. ಎಲ್ಲವನ್ನು ಮಾಡುವಂಥದ್ದೇನಿದೆ ಇದು, ಇದು ಕಾವ್ಯಕ್ಕೆ ಗುರುವೆನ್ನಲು ರಚಿಸಿದ ಕುಮಾರವ್ಯಾಸ ಭಾರತವ. ನಾವು ಬರೆದಂಥದ್ದು ಹೇಗಿದೆ ಅಂದರೆ ಇಡೀ ಕಾವ್ಯಕ್ಕೆ, ಕರ್ನಾಟಕದಲ್ಲಿ ಅವತ್ತು ಬಂದಂಥ ಕಾವ್ಯಕ್ಕೆ ಇದು ಗುರು. ಯಾಕೆ ಹಾಗೆ ಹೇಳ್ತಾನೆ ಅವ? ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಹೇಳ್ತಾನೆ ನಾಂದಿ ಪದ್ಯಾಗ. ಆವಾಗ ಸಿಕ್ಕಾಪಟ್ಟೆ ರಾಮಾಯಣಗಳು ಭಾಳ ಇದ್ದು ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ರಾಮಾಯಣಗಳು ಭಾಳ ಇದ್ದು. ಇವನು ರಾಮಾಯಣ ಬರೀಬೇಕನ್ನುವಂಥದ್ದು ಎಲ್ಲರಿಗೂ ಸಾಮಾನ್ಯ ಆಗಿರ್ತದೆ. ಇವ ರಾಮಾಯಣ ಬರೀಲಿಲ್ಲ. ರಾಮಾಯಣ ಬರೆಯೋದೇನೆ ಮಹಾಭಾರತವನ್ನು ಬರೆದ. ಯಾಕೆ ಅಂತಂದರೆ ಕಾರಣ ಹೇಳ್ತಾನೆ, ತಿಣಿಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ. ಎಷ್ಟಿದ್ದೂವಾ ಅಂತಂದರೆ, ಎಷ್ಟಿದ್ದು ರಾಮಾಯಣಗಳು ಅಂದ್ರೆ, ತಿಣಿಕಿದನು ಫಣಿರಾಯ ರಾಮಾಯಣ ಕವಿಗಳ ಭಾರದಲ್ಲಿ. ರಾಮಾಯಣದ ಕವಿಗಳು ಬರೆದಂಥ ರಾಮಾಯಣದ ಭಾರದೊಳಗೆ ಫಣಿರಾಯ ತಿಣಿಕಿದ, ಭೂಮಿಯೊಳಗೆ ಅತ್ಯಂತ ಆದಿಶೇಷ ಒದ್ದಾಡೋದ. ಅದಕ್ಕೆ ಅಲ್ಲಿ ಜಾಗ ಇಲ್ಲ, ಕಾಲಿಡಲು ಜಾಗವಿಲ್ಲ, ತೆರಪಿಲ್ಲ. ಅದಕ್ಕೆ ನಾನು ಮಹಾಭಾರತ ಬರೆದೆ ಅಂತಾನೆ. ಸೊ ಇದು ಒಂದು ಅವನ ಹೆಮ್ಮೆ. ಇದಕ್ಕೆ ನಾವೇನು, ಇದೊಂದು ಸಂಸ್ಕೃತಿಯ ಲಕ್ಷಣ, ಹೆಮ್ಮೆ ಪಡುವಂಥದ್ದು. ನಾವು ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಮನೆಯವ್ರ ಬಗ್ಗೆ, ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡೆದು ಯಾರು ಪಡ್ತಾರೆ? ಕನ್ನಡದ ಬಗ್ಗೆ ನಾವು ಮಾಡದೇ ಇದ್ದರೆ ಅಮೇರಿಕಾದವ್ರು ಬಂದು ಕನ್ನಡದ ಬಗ್ಗೆ ಮಾಡ್ತಾರಾ? ಇಲ್ಲಲ್ಲ. ಹಾಗೆ ನಮ್ಮ ಸಂಸ್ಕೃತಿ ರಕ್ಷಕರು ನಾವೇನೆ. ಇದು ಒಂದು ಕಡೆಗಾದರೆ ಅಲ್ಲಿ ವಿನಯನೂ ಅದು ಕುಮಾರವ್ಯಾಸನಲ್ಲಿ. ನಾನು ಹೇಳೋದು ಕಾವ್ಯದಲ್ಲಿ ಯಾವ ರೀತಿಯಾಗಿ ಸಂಸ್ಕೃತಿ ಕಾಣುತ್ತೆ, ಸಂಸ್ಕೃತಿಯಲ್ಲಿ ಕಾವ್ಯ ಕಾಣುತ್ತೆ, ಕಾವ್ಯದಲ್ಲಿ ಸಂಸ್ಕೃತಿ ಕಾಣುತ್ತೆ. ನೋಡಿ, ಇಂಥದ್ದು ಬರೆದಂಥದ್ದು ಕುಮಾರವ್ಯಾಸ. ಮುಂದೊಂದು <clears throat> ನಾಂದಿ ಪದ್ಯಗೆ ಇನ್ನೊಂದು ಕಡೆ ಪದ್ಯ ಬರ್ತದೆ. ಅವನು ಅಲ್ಲಿ ಹೇಳ್ತಾನೆ, ಅವನು ಇದನ್ನು ಹೇಗೆ ಬರದೆ ಅಂದರೆ, ಹಲಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಹಲಗೆ ಬಳಪವ ಪಿಡಿಯದೊಂದಗ್ಗಳಿಕೆ, ಪದವಿಟ್ಟಳು ಪದೊಂದಗ್ಗಳಿಕೆ. ಹೌದಾ? ಇಟ್ಟ ಪದ ಅಳಕಿಸ್ಲಿಲ್ಲ. ಪರದೊಡ್ಡದ ಆಕೃತಿಯನ್ನು ಕೊಳ್ಳದಗ್ಗಳಿಕೆ, ಎಂಬೀ ಬಲವು ಗದುಗಿನ ವೀರನಾರಾಯಣನ ಕಿಂಕರೆಗೆ. ಎಂಥ ವಿನಯ ಇದೆ ಅದು. ನಾನೇನು ಬರ್ದೀನಿ ರೀ, ನಾವೇನು ಮಾಡ್ತೇವೆ ಗೊತ್ತಾ, ಒಂದು 4 ಕವನ ಬರೆದೇವು ಅಂದ್ರೆ ಅದು ನಾನು ಎಷ್ಟೋ ಸಲ ಕವಿಗೋಷ್ಠಿಲಿ ನೋಡೀನಿ, ಅವು ಕವನೇ ಅಲ್ಲ, ದೇವರಾಣಿಗೂ ಕವನೇ ಅಲ್ಲ. ನೀವು ಹೆಮ್ಮೆಯಿಂದ ಹೇಳ್ತೀರಿ ಕವಿಗೋಷ್ಠಿ ಮಾಡಿದೇವಂತ, ಅವ್ರಿಗೆ ಟ್ರೈನಿಂಗ್ ಕೊಡಬೇಕಾಗಿದೆ, ಹೆಂಗೆ ಕವನ ಮಾಡಬೇಕು, ಹೆಂಗೆ ಕವನ ಓದಬೇಕು. ಒಮ್ಮೊಮ್ಮೆ ಕವನ ಚೆನ್ನಾಗಿರುತ್ತೆ, ಓದ್ಲಿಕ್ಕೆ ಬರಲ್ಲ. ಕನ್ನಡ ಕಡುಗಲಿ, ಕನ್ನಡ ಕಡುಗಲಿ, ಕನ್ನಡ ಕಡುಗಲಿ ಹೋಗ್ಬಿಟ್ಟಿರ್ತದೆ,
ಗಡುಗಲ್ಲಿ ಹೋಗಿ.
ಹಂಗೂ ಆಗುವಂಥದ್ದು. ಚೆನ್ನಾಗಿ ಓದ್ಲಿಕ್ಕೆ ಬರೋದು. ಒಳಗಿನ ನೀವು ಓದುವಂಥ ಕಾವ್ಯದೊಳಗೆ ನೀವು ಒಳಗೆ ಹೋಗಬೇಕಾದ್ರೆ, ಅದು ಹೋಗದೆ ಹೊರಗೆ ಬಂದು ನಿಂತು ಓದಿದ್ರೆ ಕಾವ್ಯ ಆಗೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಅದು ಗದ್ದೆನೆ ಪೊರೆದು ಮುರಿದು ಪದ್ಯ ಮಾಡಿರ್ತಾರೆ. ಇನ್ನು ಕೆಲವು ಕಡೆ ನಾನು ನೋಡಿದ್ದೀನಿ, ಅಲ್ಲೇ ಹೋದಲ್ಲೇ ಇಲ್ಲೇ ಕೂತ್ಕೊಂಡಿದ್ದೀನಿ ರೀ, ನನಗೆ ಇದು ಬಂತು, ಕಾವ್ಯ ಬಂತು, ಬರದೆ ಅಂತ. ಅದೇನು ಕಡಲೆಪುರಿನಾ?
ಅದು ಕಡಲೆಪುರಿನ ಕಾವ್ಯ ಬರ್ಬೇಕು, ಹಂಗೆ ಕಾವ್ಯ ಬರ್ತದ? ಹಂಗೆ ಬರೀತಿದ್ರೆ ಎಲ್ಲರೂ ಹರಿಹರದಾಗ ಎಲ್ಲರೂ ಕವಿಗಳಾಗ್ತಾಯಿದ್ರು. ಅದಕ್ಕೆ ಕಾವ್ಯ ಅನ್ನೋಂಥ ತುಂಬ ಕಷ್ಟ. ಅದಕ್ಕೆ ಹೆಂಗೆ ಬರಬೇಕು ಕಾವ್ಯ, ಹೆಂಗೆ ಕಾವ್ಯ ಬರಬೇಕು ಅಂದರೆ ಮಗು ನಕ್ಕಂಗಾಗಬೇಕು, ಮಗು ನಕ್ಕಂಗಾಗಬೇಕು, ಹಂಗೆ ಬರಬೇಕು ಕಾವ್ಯ. ಅದಕ್ಕೆ ಇಷ್ಟೆಲ್ಲ ಒಳ್ಳೆ ಕಾವ್ಯ ಬರೆದಂಥ ಕುಮಾರವ್ಯಾಸ, ಕಟ್ಟ ಕಡೆಕ ಕುಮಾರವ್ಯಾಸ ಬರೆದಂಥ ಕಾವ್ಯದ ವಿನಯ ಹೇಗೆ ಹೇಳ್ತಾನೆ, ಅವನ ಕುಮಾರವ್ಯಾಸನ ಸಂಸ್ಕೃತಿ ಏನು ಅಂತಂದರೆ, ಗದುಗಿನ ವೀರನಾರಾಯಣನ ಕಿಂಕರಿಗೆ ನಾನು ಸೇವಕ, ನಾನು ಬರೀ ಲಿಪಿಕಾರ, ಕ್ಲಾರ್ಕ್ ನಾನು ಬರೆದದ್ದು, ನಾನೇನೂ ಅಲ್ಲ, ನಾನೇನೂ ಅಲ್ಲ ಅನ್ನುವಂಥ ವಿನಯ ನಮ್ಮ ಜನಕ್ಕಿತ್ತು. ಸೊ ಈ ಹಿನ್ನೆಲೆಯೊಳಗೆ ತಕ್ಕೊಂಡಾಗ ಕಾವ್ಯ ಮತ್ತು ಸಾಹಿತ್ಯ ಒಂದಕ್ಕೊಂದಕ್ಕೊಂದಕ್ಕೊಂದು ಪೂರಕ ಹೋಗ್ತಾ ಇದ್ದಾವೆ. ನಮ್ಮಲ್ಲಿ ಸಾಹಿತ್ಯದ ಬಗ್ಗೆ ತಕ್ಕೊಂಡೇವಂದರೆ, ಸಾಹಿತ್ಯದಲ್ಲಿ ಸಾಮಾನ್ಯವಾಗಿ ನಮ್ಮಲ್ಲಿ ಎಷ್ಟು ಪ್ರಕಾರದ ಬರ್ತದೆ. ಒಂದು ನಿಮಗೆ ಉದಾಹರಣೆಗೆ ಹೇಳಬೇಕಂದ್ರೆ ಸಾಹಿತ್ಯ ತಗೊಂಡ್ರೆ ನಾಲ್ಕು ಟೈಪದ ನಾವು ಸಾಹಿತ್ಯವನ್ನು ಮಾಡ್ತೇವೆ, ನಾಲ್ಕು ವಿಭಾಗವನ್ನು ಮಾಡ್ತಾ ಇದ್ದೇವೆ. ಹೇಗೆ ನಾಲ್ಕು ವಿಭಾಗ ಮಾಡ್ತಾ ಇದ್ದೇವೆ? ಒಂದು ಸೃಜನಶೀಲ ಸಾಹಿತ್ಯ, ಎಲ್ಲರೂ ಮಾಡುವಂಥದ್ದು ಅದೇನೆ. ಅದರಲ್ಲಿ ಕಾವ್ಯ ಬರುತ್ತೆ, ಮಹಾಕಾವ್ಯ, ಖಂಡಕಾವ್ಯ, ವಚನ, ಚುಟುಕು, ಗಜಲ, ಕವನ, ಭಾವಗೀತೆ ಎಲ್ಲವೂ ಬರ್ತಾವೆ ಅದರಲ್ಲಿ. ಇನ್ನು ಇದರಾಗಿನ ಕಾದಂಬರಿ, ಕಥೆ, ನೀಳ್ಗತೆ ಎಲ್ಲ ಬರ್ತಾ ಇದ್ದಾರೆ. ಒಟ್ಟು ಸೃಜನಶೀಲ ಅಂದರೆ ನಮ್ಮ ಕ್ರಿಯೇಟಿವಿಟಿ, ನಮ್ಮ ತಲೆಯಲ್ಲಿದ್ದಂಥ ಒಂದು ವಿಚಾರನ ತಗೊಂಡು ಅದಕ್ಕೇನು ಕವಿಗೆ ಇದ್ದಂಥದ್ದು ಸಬ್ಜೆಕ್ಟ್ ಇಂಥದ್ದೇ ಬೇಕು ಅಂತ ಏನೂ ಇಲ್ಲ. ಕವಿಯೊಳಗೆ ತಲೆಯೊಳಗೆ ಇದ್ದಂಥ ಸತ್ವ ಇದ್ದಂಥ ಕವಿ ಏನಾದರೂ ಬರೆಯಬಲ್ಲ. ನೋಡಿದರೆ ಪ್ರತಿ ಮೇಲೆ ಒಂದು ಕವನ ಬರೀಬೋದು ಅವನು. ಈಗ ಒಂದು ತಿಪ್ಪಿ ಬಗ್ಗೆನೇ ಕುವೆಂಪುರದ ಪದ್ಯ ಇದೆ, ತಿಪ್ಪಿ ಗುಂಡಿ ಬಗ್ಗೆ ಕುವೆಂಪುರ ಪದ್ಯ ಇದೆ, ಹೌದಾ? ಬೇಂದ್ರೆ ಅವರು ಹುಣಸಿನ ಚಿಗುರು ಬಗ್ಗೆ ಒಂದು ಕವಿತೆ ಇದೆ. ಹುಣಸಿನ ಚಿಗುರು ನೋಡಿದಂತೆ ಇಲ್ಲಿ ಎಷ್ಟು ನಾವು 8 ಮಂದಿ ಕೂತೇವು, ಹುಣಸಿನ ಚಿಗುರು ನೋಡಿದ್ರೆ ಏನು ಮಾಡ್ತೇವೆ ನಾವು? ಕೆಲವರು ಮುರಿದಂತೂ ಬಾಯಿ ಹಾಕೋತೇವೆ, ಹೌದಾ? ಹುಳಿ ಹುಳಿ ಅದ ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಬೆಲ್ಲ ಇದ್ರೆ ಇನ್ನೂ ಚೆನ್ನಾಗಿತ್ತು ಅಂತೇವೆ. ಇನ್ನು ಕೆಲವರು ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಮನೆ ಚಟ್ನಿ ಮಾಡ್ಬೋದಲ್ಲ ಅಂತ ವಿಚಾರ ಮಾಡ್ತೇವೆ. ಇದಕ್ಕಿಂತ ಹೆಚ್ಚಿಗೆ ನಾವು ಮಾಡಲ್ಲ. ಆದ್ರೆ ಬಟ್ ಬೇಂದ್ರೆ ಹೆಂಗೆ ಕಾಣುತ್ತೆ? ಉಗುರು ಗೆಂಪು ಹೆಂಗದ ಹುಣಸಿನ ಚಿಗುರು? ಉಗುರು ಗೆಂಪು, ಉಗುರು ಗೆಂಪು, ಹಸಿರು ಬಿಳಿ ನಿಂಬಿ, ಹುಣಚಿಯ ರಂಭಿ, ಸಿಗುತ್ತಿತ್ತೇನೋ ಎಂಬಿ ಕಾಮನ ಬಿಲ್ಲಿನ ಕೊಂಬಿ. ನೋಡಿ ಹೇಗಿದ್ದಾನೆ ಬೇಂದ್ರೆ. ಬೇಂದ್ರನ ಅರ್ಥ ಮಾಡ್ಕೋ ತುಂಬ ಕಷ್ಟ, ಬೇಂದ್ರನ ಅನುವಾದ ಮಾಡೋದು ಇನ್ನೂ ಕಷ್ಟ. ನಮ್ಮಲ್ಲಿರುವಂಥದ್ದೇ ಒಂದು ಬದುಕು, ನಮ್ಮಲ್ಲಿರುವಂಥದ್ದು ಏನಿದೆಯಪ್ಪ ಅಂದರೆ ಪ್ರೀತಿ ಅನ್ನುವಂಥದ್ದೇ. ಬಳಸಿದೆ ಬದಲು ಅದನ್ನು ಅದಕ್ಕೂ ಇದಕ್ಕೂ ಎದಕ್ಕೂ ಅಂತಾರೆ. ಏನು ಮಾಡ್ತಾರೆ ಇಂಗ್ಲೀಷ್ನ ನೀವು ಮಾಡಲಿಕ್ಕಾಗಲ್ಲ. ಅದಕ್ಕೆ ಈ ಕಾವ್ಯ, ಖಂಡಕಾವ್ಯ ಇವೆಲ್ಲವೂ ಸೃಜನಶೀಲವಾದ ಸಾಹಿತ್ಯ. ಇದನ್ನು ಬಿಟ್ಟರೆ ಇದ್ರಾಗ ನಾಟಕನೂ ಇದ್ರಾಗೆ ಬರ್ತಾ ಇದ್ದಾವೆ. ಇನ್ನು ಸೃಜನೇತರ ತಗೊಂಡು ನಾನ್ ಕ್ರಿಯೇಟಿವ್ ಅಂತ ಹೇಳ್ತೇವೆ. ಅದು ಎಂತ ನೀವು ಅದ್ರಾಗ ಇವು ಅರ್ಥಶಾಸ್ತ್ರ ಬರ್ಬೋದು ಅಥವಾ ಪೊಲಿಟಿಕಲ್ ಸೈನ್ಸ್ ಬರ್ಬೋದು, ಇವೇನು ಗ್ರಂಥಗಳು ಬರ್ತಾವಲ್ಲ ನಮ್ಮ ಪಠ್ಯಪುಸ್ತಕಗಳು ಬರುವಂಥವು, ಇವೆಲ್ಲ ಅದ್ರಾಗ ಹಾಕೋಬಹುದು. ಇನ್ನೊಂದು ಭಾಗ ಏನು ಮಾಡ್ತೇವೆ ಅಂದರೆ ವಿಮರ್ಶೆ ಮಾಡ್ತೇವೆ. ಇನ್ನೊಂದು ಭಾಗ ವಿಮರ್ಶೆ, ಅದೊಂದು ವಿಮರ್ಶೆ, ಅದೊಂದು ಸಾಹಿತ್ಯದ ಒಂದು ಭಾಗ. ಇನ್ನೊಂದು ಸಂಶೋಧನೆ, ನೀವು ಮಾಡ್ತಾ ಇದ್ದು ಮಾಡ್ಕೊತ ಬಂದಿರಲ್ಲ, ಇದು ಸಂಶೋಧನೆ, ಹೊಸ ಹೊಸದು. ಇವು ನಾಲ್ಕು ಮುಖ್ಯ ಭಾಗ ಅಲ್ಲೇ ಸಹಿತ ನಾವು ಸಾಹಿತ್ಯ ಹೇಗೆ ಮಾಡ್ತೇವೆ ಎಷ್ಟು ಸಲ ಶಾಸ್ತ್ರ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯ, ಸಾಮಾಜಿಕ ಸಾಹಿತ್ಯ, ಹಾಸ್ಯ ಸಾಹಿತ್ಯ, ಭಕ್ತಿ ಸಾಹಿತ್ಯ, ಆಧ್ಯಾತ್ಮಿಕ ಸಾಹಿತ್ಯ ಅಂತ ಬೇರೆ ಬೇರೆ ಮಾಡ್ತೇವೆ.
ಇವೆಲ್ಲ ಸಾಹಿತ್ಯದಲ್ಲಿಯೂ ಸಹಿತ ಆ ಕಾಲದ ಸಂಸ್ಕೃತಿ ಕಂಡು ಬರ್ತದೆ. ಆ ಕಾಲದ ಸಂಸ್ಕೃತಿ ಕಂಡು ಬರ್ತದೆ. ಹಾಗೆಯೇ ಸಂಸ್ಕೃತಿ ಸಾಹಿತ್ಯಕ್ಕೆ ಪೂರಕ ಆಗ್ತದೆ, ಸಾಹಿತ್ಯ ಸಂಸ್ಕೃತಿಗೆ ಪೂರಕ ಆಗ್ತದೆ. ಹೇಗಾಗತ್ತೆ? ಈಗ ಒಂದು ಕಡೆಗೆ ನಾವು ತುಂಬ ಈಗ ಪಂಪನ್ನು ಬಿಟ್ಟ ಮೇಲೆ ಮುಂದೆ ಬರುವಂಥದ್ದು ನಾವು ವಚನಕಾರಿಗೆ ಬರುವ. ಯಾಕಂದ್ರೆ ಜಾನಪದರು ನಿಮಗೆ ಒಂದು ವಿಷಯ ನಾನು ನಿಮಗೆ ಸ್ಪಷ್ಟಪಡಿಸ್ತೀನಿ. ಈ ವಚನಕಾರರು ಭಾಷೆಯನ್ನು ತಿಳಿಬಾಡಿದರು, ಭಾಷೆಯನ್ನು ಸರಳಗೊಳಿಸಿದರು. ಎಷ್ಟರ ಮಟ್ಟಿಗೆ ಭಾಷೆ ಸರಳಗೊಳಿಸಿದರು ಅಂದರೆ ಒಬ್ಬರ ಹೃದಯದಿಂದ ಮತ್ತೊಬ್ಬರ ಹೃದಯಕ್ಕೆ ಮುಟ್ತದು. ಬಸವಣ್ಣವರು ಬರೆದಂಥದ್ದಾಗಲಿ ಅಕ್ಕಮಹಾದೇವಿ ಬರೆದಂಥ ವಚನ ನಮಗೆ ಈಸಿಯಾಗಿ ಅರ್ಥ ಆಗಿತ್ತು. ಈಸಿಯಾಗಿ ಅರ್ಥ ಆಗಿದ್ರಿಂದ ಭಾಷೆ ಏನಾಯಿತು, ಸಂವಹನಕ್ಕೆ ಭಾಳ ಈಸಿ ಆಯಿತು, ತುಂಬ ಸರಳತೆ ಬಂತು, ಸರಳತೆ ಸುಲಲಿತವಾಯಿತು. ಸುಲಿದ ಬಾಳೆಯ ಹಣ್ಣಿನಂದಿದೆ, ಸಿಗಿದ ಸಿಪ್ಪಿಯ ಕಬ್ಬಿನಂದಿದೆ, ಏನು ನಾವು ಮಾಲಿಂಗರಂಗ ಅಂತ ಹೇಳ್ತೇವಲ್ಲ ಹಂಗೆ ಕನ್ನಡ ಆಯಿತು. ಅದಕ್ಕಿಂತ ಮಲ್ಲಿರುವಂಥ ಕನ್ನಡ ಸಂಸ್ಕೃತ ಭೂಯಿಷ್ಠವಾದ ತ್ಯಾಗದ ಭೋಗದ ಅಕ್ಕರೆಯ ಗೇಯದ ಪಂಪನ ಕನ್ನಡ ರನ್ನನ ಕನ್ನಡ ಇತ್ತು. ಆ ಪಂಪನ ಕನ್ನಡ ಆ ಕಾಲಕ್ಕೆ ಸರಿ ಇತ್ತು. ಬಟ್ ಅದೇ ರೀತಿಯಾಗಿ ಬರೀತಾ ಹೋಗಿದರೆ ನಮಗೆಲ್ಲ ಕೂತು ಮಾತಾಡಲಿಕ್ಕೆ ಆಗ್ತಿರಲಿಲ್ಲ. ಭಾಷೆಯನ್ನು ಸರಳೀಕರಿಸಿದವರು ಯಾರು ಕನ್ನಡದಲ್ಲಿ ಅಂತ ಕೇಳಿದರೆ ವಚನಕಾರರು, ಜಾನಪದರು. ಇವ್ರ ನಂತರ ಭಾಷೆ ಸರಳ ಆಯಿತು. ಸೊ ಅವ್ರೇನು ಹೇಳಬೇಕಂದ್ರು, ನಾ ಹೇಳೋದು ಹೇಳಿಬಿಟ್ಟೀನಿ, ನಿಮ್ಗೆ ಅರ್ಥ ಆಗ್ಲಿಕ್ಕೆ ನಾನೇನು ಮಾಡಲಿ ಅನ್ನೋ ಹಂಗಲ್ಲ. ನಾನೇನು ಬರಿತೀನಿ ಅದು ಬರೆದದ್ದು ಓದುಗರಿಗೆ ಮುಟ್ಟಬೇಕದು. ನಾವು ಬರೆದಂಥ ಸಾಹಿತ್ಯ ಬೇರೆ ಓದುಗರು ಮುಟ್ಟಕ್ಕೆ ಅವ್ರಿಗೆ ಅರ್ಥ ಆಗಬೇಕು. ಅವ್ರಿಗೆ ಅರ್ಥ ಆಗದೇ ಇದ್ರೆ ಏನೂ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ಈ ಭಾಷೆಯನ್ನು ಸರಳ ಮಾಡಿದವರು ಯಾರು ಅಂತ ಕೇಳಿದರೆ ವಚನಕಾರರು. ಅಂಥ ವಚನಕಾರರೊಳಗೆ ಸಾಹಿತ್ಯ ಹಂಗೆ ಸಂಸ್ಕೃತಿ ಕಂಡು ಬರ್ತಾ ಇದೆ. ಕೆಲವೊಂದು ಉದಾಹರಣೆಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಲ್ಪ ಕೊಡ್ತೀರಾ? ಬಸವಣ್ಣವರದೊಂದು ವಚನ ನಿಮಗೆಲ್ಲರಿಗೂ ಗೊತ್ತಿದ್ದದ್ದೇನೆ ಒಂದು ವಚನ. ಕರಗಿಸಿಯನ್ನ ಮನದ ಕಾಳಿಗೆಯ ಕಳೆಯ, ಕರಗಿಸಿಯನ್ನ ಮನದ ಕಾಳಿಕೆಯ ಕಳೆಯ, ಒರೆ ಬಣ್ಣಕ್ಕೆ ತಂದೆನ್ನ ಪುಟವಕ್ಕಿ ನೋಡಯ್ಯ, ಕಡಿಹಕ್ಕೆ ಬಡಿಹಕ್ಕೆ ತಂದೆನ್ನ ಕಡೆಯಾಣೆಯ ಮಾಡಿ, ನಿಮ್ಮ ಶರಣರ ಪಾದಕ್ಕೆ ತೊಡಗೆಯ ಮಾಡಿ, ಸಲಹು ಕೂಡಲ ಸಂಗಮದೇವ ಅಂತ ಕೇಳ್ಕೊತಾರೆ. ಫುಲ್ಲ ಇದು ನೋಡಿದರೆ ಏನಿದೆ ಅಂತ ಕೇಳಿದರೆ ನಮ್ಮ ಸಂಸ್ಕೃತಿ ಅದು. ಹೇಗೆ ಕರಗಿಸಿಯನ್ನ ಮನದ ಕಾಳಿಕೆಯ ಕಳೆಯ, ನೀನು ಏನು ಮಾಡಯ್ಯ ಅಂದರೆ ನನ್ನ ಮನದೊಳಗೆ ಕಾಳಿಕೆ ಅದು ಕೆಟ್ಟದ, ಕೆಟ್ಟ ಭಾವನೆಗಳವ, ಈ ಭಾವನೆಗಳನ್ನು ಕಳೆದು ಹಾಕು, ಸುಸಂಸ್ಕೃತ ಮಾಡು ನಮ್ಮನ್ನು. ಒರೆ ಬಣ್ಣಕ್ಕೆ ತಂದೆಯನ್ನ ಪುಟವಿಕ್ಕಿ ನೋಡಯ್ಯ. ಈ ಬಂಗಾರ ಕೆಲಸ ಮಾಡೋರು ಯಾವ ರೀತಿಯಾಗಿ ಅದನ್ನು ಹೀಟ್ ಮಾಡಿ ಬಂಗಾರ ಮಾಡಿ ಬಡದು ಕಡದು ಮಾಡಿ ಮಾಡ್ತಾರೆ. ಮಾಡಿ ಕಡಿಹಕ್ಕೆ ಬಡಿಹಕ್ಕೆ ತಂದೆಯನ್ನು ಕಡಿಯಾಣಿಸ ಮಾಡಿ ನನ್ನನ್ನು ಒಂದು ಆಭರಣ ಮಾಡಿಯೋ ಒಂದು ನಾಣ್ಯ ಮಾಡಿಯೋ ನಿಮ್ಮ ಶರಣರ ಪಾದಕ್ಕೆ ತೊಡಿಸು.
ಅಲ್ಲಿ ಎಲ್ಲಿ ತೊಡಸಂದ್ರೆ ಕೊಳ್ಳ ತೊಡಸಂದಿಲ್ಲ ಅವರು, ಪಾದಕ್ಕೆ ತೊಡಸು, ಅಲ್ಲಿ ವಿನಯದ. ಸೊ ಈ ವಿನಯ ಈ ಮನದ ಕಾಳಿಕೆ ಕಳೆಯುವುದು ಅಂತಂದ ಅರ್ಥ ಸಂಸ್ಕಾರ ಮಾಡುವಂಥದ್ದು. ಬಸವಣ್ಣವರು ವಚನ ಒಂದು ವಚನ ತಗೊಂಡ್ರೆ ವಚನಕಾರರಲ್ಲಿ ಎಷ್ಟು ರೀತಿಯ ಸಂಸ್ಕಾರ ಇತ್ತು, ಯಾವ ರೀತಿಯ ಸಂಸ್ಕೃತಿ ಇತ್ತು ಅನ್ನುವಂಥ ನಮ್ಗೆ ಗೊತ್ತಾಗತ್ತೆ. ಸಾಹಿತ್ಯ ಸಂಸ್ಕೃತಿಯನ್ನು ನಮ್ಗೆ ಖಂಡಿತವಾಗಿ ಹೇಳ್ತಾ ಇದೆ. ಒಂದು ಕಡೆ DVಜಿಯವರು ಹೇಳ್ತಾರೆ, ಏನು ಸಹಜ ಗುಣವೆಂದು ಉಪೇಕ್ಷಿತಸೆ ನಿನ್ನ ಅವಗುಣವ. ನಿನ್ನಲ್ಲಿ ಮನುಷ್ಯನಲ್ಲಿ ಹೇಳ್ತಾರೆ, ಯಾವ ಮನುಷ್ಯ ಸಹಜರಿ, ಅವೇನು ಮಾಡ್ದ, ಜಗಾಡ್ದ, ಅವನು ಕುಡ್ದ, ಅವನು ಬಿದ್ದ, ಹೊಡೆದಾಡ್ದ, ಬೈದ, ಸಹಜ ಗುಣ ಮನುಷ್ಯನಲ್ಲಿ ಅಂತ ಹೇಳ್ತಿರ್ತಾರೆ. ಸಹಜವನ್ನು ಬಿಟ್ಟು ಅಲುಗದಿಹುದು ಮೃಗ ಕೀಟಗಳು. ಮೃಗ ಕೀಟ ಪಶು ಪಕ್ಷಿ ತಮ್ಮ ಸಹಜ ಗುಣ ಬಿಟ್ಟು ಹೋಗುವುದಿಲ್ಲ ಅವು. ಹುಲಿ ಎಂದಾರು ಹುಲ್ ತಿಂತದ? ಇಲ್ಲಲ್ಲ, ಎಂದು ಹುಲ್ ತಿನ್ನುವುದಿಲ್ಲ. ಮೊಲ ಎಂದಾದರೂ ಮಟನ್ ತಿಂತದ? ತಿನ್ನೋದಿಲ್ಲ. ಸಹಜ ಗುಣ ಅವತರದು. ಹಂಗಿದ್ದೇವ ನಾವು? ಇಲ್ಲ, ನಮಗೆ ಹೆಂಗೆ ಬೇಕೋ ಅನುಕೂಲ ಸಿಂಧು ಮಾಡ್ತಾ ಇದ್ದೆವು. ಸಹಜವೊಮ್ಮೆ ಶಿಕ್ಷಿಸುತ್ತೆ ಲೋಕ ಸಂಸ್ಥೆಗಳನ್ನು ಯೋಜಿಸುವುದೇ ಪರಮ ಮಹಿಮೆ. ನಮ್ಮಲ್ಲಿರುವಂಥ ಈ ಸಹಜ ಗುಣವನ್ನು ಮೆಂಡ್ ಮಾಡಬೇಕು, ಬೆಂಡ್ ಮಾಡಬೇಕು, ಮಾಡಿ ಲೋಕ ಕಲ್ಯಾಣಕ್ಕೆ ಅಂತಂದಾಗೆ ಸಂಸ್ಕೃತಿ ಆಗ್ತದೆ. ಇದಕ್ಕೆ ಸಂಸ್ಕೃತಿ ಅಲ್ಲ. ಅದಕ್ಕೆ DVಜಿಯವರು ನಮಗೇನು ಹೇಳ್ತಾರೆ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ, ಹುಲ್ಲಾಗು ಬೆಟ್ಟದಡಿ. ಮನುಷ್ಯ ಹೇಗೆ, ನಾವು ಬರೀ ಹೇಳ್ತೇವೆ, ಎಷ್ಟೋ ಸಲ ಮೇಷ್ಟ್ ಹೇಳ್ತಾರೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಆಗು ಕಲ್ಲಾಗು ಕಷ್ಟಗಳ ಮಳೆ ಸೋದಿಯ, ಹಾಂ ಮುಗೀತು. ಅದರ ಒಳಗೆ ಹೋಗಬೇಕು. ಹುಲ್ಲಾಗು ಬೆಟ್ಟದಡಿ, ಬೆಟ್ಟದಡಿ ಹುಲ್ಲಾಗಂತ ಯಾಕಂತಾರೆ? ಬೆಟ್ಟದಡಿ ಹುಲ್ಲು ಯಾಕಂತಾರೆ? ಬೆಟ್ಟದ ಮೇಲೆ ಹುಲ್ಲಾಯ್ತಂದರೆ ದನಕರುಗಳಿಗೆ ಈಜಿ ಸಿಗುವುದಿಲ್ಲ. ಸೊ ದನಕರುಗಳೇನಾದರೂ ಮೇಲೆ ಹೋದು ಅಂದರೆ ಹುಲ್ಲು ತಿಲಿಕ್ ಹೋಗಿ ಬೀಳ್ಬೋದು. ಬೆಟ್ಟದ ಮೇಲೆ ಹುಲ್ಲಾಗಿತ್ತಂದ್ರೆ ಬಿದ್ದೋದ್ರ ಕಾಲಿಗೆಲ್ಲ ಫ್ರ್ಯಾಕ್ಚರ್ ಆಯ್ತಂದ್ರೆ ಅಗ್ರಿಕಲ್ಚರ್ ನಾಶ ಆಗ್ತದೆ, ಪ್ರಾಣಿ ನಾಶ ಆಗತ್ತೆ. ಅದಕ್ಕೆ ಹಾಗಾಗಬಾರ್ದು. ಹುಲ್ಲಾಗು ಬೆಟ್ಟದಡಿ. ಇಲ್ಲೇ ಹುಲ್ಲಿಗೆ ಯಾಕೆ ಗಂಟು ಬಿದ್ದಾರೆ DVಜಿಯವರು? ಹುಲ್ಲೇನು ನೋಡಿದ್ದಿಲ್ಲ, ಹುಲ್ಲು ಹುಲ್ಲಲ್ಲ, ಹುಲ್ಲು ಹುಲ್ಲು ನಮ್ಮ ಸಂಪತ್ತು, ನಮ್ಮ ಜ್ಞಾನ. ನಾನು ತುಂಬ ಜ್ಞಾನ ಇದ್ದೀನಿ, ಮ್ಯಾಥಮೆಟಿಕ್ಸ್ ತುಂಬ ಚೆನ್ನಾಗಿ ನಾನು ಟೀಚ್ ಮಾಡ್ತೀನಿ, ಆದ್ರೆ ನಾನು ಸ್ಕೂಲ್ನ ಟೀಚ್ ಮಾಡಲ್ಲ, ಯಾರು ಟ್ಯೂಷನ್ಗೆ ಬರ್ತಾರೆ ಅವರಿಗೆ ಮಾಡ್ತೀನಿ ಅಂದರೆ ಅಲ್ಲ, ಅದು ಸಂಸ್ಕೃತಿ ಅಲ್ಲ. ಸಂಸ್ಕೃತಿ ಏನು ಹೇಳ್ತಂದರೆ ಹುಲ್ಲಾಗೋ ಬೆಟ್ಟದ ನಿನಗಿರುವಂಥ ಸಂಪತ್ತು ಜ್ಞಾನ ಪರರಿಗೆ ಉಪಯುಕ್ತವಾಗಲಿ, ಎಲ್ಲರಿಗೂ ಉಪಯೋಗ ಆಗಬೇಕು. ನನ್ನ ಹತ್ರ ಸಾಕಷ್ಟು ಆಸ್ತಿ ಇದೆ, ಯಾರೋ ನಮ್ಮ ಸಂಬಂಧಿಕರೊಬ್ಬರಿಗೆ ಕಟ್ಲಿಕ್ಕೆ ಫೀ ಇಲ್ಲ ನಾಳೆ ಎಕ್ಸಾಮ್ ಕಟ್ಟಲಿಕ್ಕೆ, ಅದಕ್ಕೆ ನೀವು ಕೊಡದೇ ಹೋದರೆ ಏನು ಮಾಡೋದು? ನಿಮ್ಮ ಶ್ರೀಮಂತಿಕೆಯನ್ನು ತೊಗೊಂಡು ಏನು ಮಾಡೋದು? ಅದು ನಾಯಿಯ ಮೊಲೆ ಹಾಲಿದ್ದಂಗೆ. ಅದಕ್ಕೆ ಹುಲ್ಲಾಗು ಬೆಟ್ಟದಡಿ, ಮನೆಗೆ ಮಲ್ಲಿಗೆ ಯಾಗು. ಭಾಳ ಇಂಪಾರ್ಟೆಂಟ್. ಯಾರು ಮನೆಗೆ ಮಲ್ಲಿಗೆ ಯಾಗು. ನೀ ಎಲ್ಲ ಆಗ್ತೀಯಾ, ನಾನು ಅದು ಅದೇ ಇದು ಅದೇ, ಮನೆಗೆ ಮಲ್ಲಿಗೆ ಆಗಿರೋದಿಲ್ಲ. ನಿಮ್ಮ ಇವರು ಎಲ್ಲಿದ್ದಾರೆ ಅದಕ್ಕೆ ನಾವು ಅವ್ರನ್ನ ಹುಡುಕ್ತಾ ಇದ್ದೀವ್ರಿ ಅಂತ ಅವ್ರ ಮನೆಯನ್ನು ಹೇಳಿದ್ರೆ ಏನು ಮಾಡೋದು ಅದು? ನಮ್ಮ ಮನೆಯವ್ರು ಸಿಕ್ಕೇ ಇಲ್ರಿ, ವಾರ ಆಯ್ತು ಬಂದಿಲ್ಲ ಮನೆಗೆ, ಅವರು ಸಮಾಜ ಸೇವೆಗೆ ಹೋಗಿದ್ದಾರೆ. ಹಳೆ ಬಾರ ಮನೆಯಲ್ಲೇ ಓಡಾಡ್ತಾರೆ ಜನ. ಅದಕ್ಕೆ ಮನೆಗೆ ಮಲ್ಲಿಗೆ ಆಗು. ಮಲ್ಲಿಗೆ ಹೂವನ್ನು ಒಂದು ರೂಮ್ನಾಗ ಇಟ್ಟರೆ ಯಾವ ರೀತಿಯಾಗಿ ಎಲ್ಲ ಕಡೆಗೆ ವಾಸನೆ ಕೊಡ್ತದೋ ಹಾಗೆ ನೀನೇನು ಮನೇಲಿ ಇರಿದ್ರೂ ಬಂತು ಇರದಿದ್ರೂ ಬಂತು, ನಿನ್ನ ಕಂಪು ಇಂಪು ಮನೆಯಲ್ಲಿ ಇರಲಿ, ಮನೆಗೆ ಮಲ್ಲಿಗೆ ಆಗು. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಒಂದು ಬಂಡೆಗಲ್ಲು ಸಮುದ್ರದ ದಂಡೆಯಲ್ಲಿ ಬಂಡೆಗಲ್ಲು ಹೇಗಿರ್ತದೋ ಹಾಗೆ ಈ ಇದು ಬಂತು ಅಂದ್ರೆ, ಈ ವಿಧಿಗಳು ಬಂದು ಅಂದ್ರೆ, ಕಷ್ಟಗಳು ಬಂದು ಅಂದ್ರೆ ಆ ತೆರೆಗಳು ಯಾವ ರೀತಿ ಆಗೋದು ಏನೂ ಮಾಡ್ಲಿಕ್ಕೆ ಆಗಲ್ಲ. ಹಾಗೆ ನಿನ್ನ ಕಲ್ಲಾಗೋ ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗೋದೇನ ದುರ್ಬಲರಿಂಗೆ. ಬೆಲ್ಲ ಸಕ್ಕರೆಯಾಗ ಅಂತ ಹೇಳಿ DVG ಯಾರಿಗೆ ಅಂತ ಪ್ರಶ್ನೆ ಮಾಡಿ ನೀವು. ಬೆಲ್ಲ ಸಕ್ಕರೆಯಾಗೋ ದೀನ ದುರ್ಬಲ, ಹೆಂಡತಿ ಆಗಂತ ಹೇಳಿಲ್ಲ, ಮಕ್ಕಳಿಗೆ ಆಗಂತ ಹೇಳಿಲ್ಲ. ಬಿಡ್ಲಾರ ಕರ್ಮ ಕಟ್ಕೊಂಡಾರ ಮಾಡ್ತಾರವರು. ಪಬ್ಲಿಕ್ಕು ಬೇರೆಯವರಿಗೆ ಒಬ್ಬ ಮನುಷ್ಯನನ್ನು ಅಳೆಯುವಂಥದ್ದು, ಅವನು ಒಬ್ಬ ಟ್ರಾನ್ಸ್ಫರಾಗಿ ಹೋಗ್ತಾರೆ ಎಷ್ಟೋ ಮಂದಿ. ಅಯ್ಯೋ ಎಂಥ ಒಳ್ಳೆ ಮನುಷ್ಯ ಇದ್ದನ್ರಿ, ಅವನು ಟ್ರಾನ್ಸ್ಫರ್ ಹೋದ, ಇನ್ನೂ ನಾಲ್ಕು ಇರಬೇಕಾಗಿತ್ತು, ಈ ಮೇಡಮ್ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ರು, ಅವ್ರೇನೋ ಇರಬೇಕಾಗಿತ್ತು ಅಂತ ಅಂದ್ರೆ ಅವ್ರು ನಾಲಿಗೆ ಒಳಗೆ ಉಳ್ಕೊಂಡಾರ. ಅವ್ರು ನೀವಲ್ಲಿ ನೌಕರಿ ಮಾಡ್ತಿದ್ರೇನ್ರಿ ಸರ್ ಅವರು ಅಂದ್ರೆ ಏನು ಮಾಡೋದು ಹೇಳಿ, ಅವ್ರು ಇದ್ದದ್ದೇ ಗೊತ್ತಿಲ್ಲ. ಅದು ಅಲ್ಲ. ಅದಕ್ಕೆ ಮನುಷ್ಯನ ಬದುಕು ಹೇಗಬೇಕಂದ್ರೆ ಹುಲ್ಲಾಗು ಬೆಟ್ಟದಡಿ ಅನ್ನುವಂಥದ್ದು DVG ಹೇಳುವಂಥ ಒಂದು ನಮ್ಮ ಸಾಹಿತ್ಯ ಮತ್ತು ಸಂಸ್ಕೃತಿಯ ಲಕ್ಷಣ. ಅದಕ್ಕೆ ಈ ಸಂಸ್ಕಾರ ಅನ್ನುವಂಥದ್ದು ಹೇಗೆ ಬರ್ತಾ ಇದೆ, ಟೈಮ್ ನೋಡ್ರಪ್ಪ, ಸಂಸ್ಕಾರ ಅಂತ ಹೇಗೆ ಬರ್ತಾ ಇದೆ ಇನ್ನೊಂದು ವಚನದಲ್ಲಿ ಹೇಳ್ತಾರೆ. ಈ ಉಂಬ ಬಟ್ಟಲು ಬೇರೆ ಕಂಚಲ್ಲ, ಉಂಬು ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಒಂದೇ, ಬೆಳಗ್ಗೆ ಕನ್ನಡಿ ಎನಿಸಿತ್ತು, ಅರಿದರೆ ಶರಣರು ಮರೆದರೆ ಮಾನವನು, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ. ಅವಾಗ ಕನ್ನಡಿ ಇರಲಿಲ್ಲ ಬಸವಣ್ಣವ್ರ ಕಾಲಕ್ಕೆ. ಕನ್ನಡಿಗಳು ಇವತ್ತೇನೊಂದು ಕನ್ನಡಿ ಬಂದದ್ದು ಚೈನಾದಿಂದ, ಈ ಮಿರಾರ್ ಬಂದಂಥದ್ದೇನದ ಇವತ್ತು ನಾವೇನು ಪಾದರಸವನ್ನು ಉಪಯೋಗ ಮಾಡಿ ಏನು ಕನ್ನಡ ಮಾಡ್ತೇವೆ, ನಂತರದಲ್ಲಿ ಬಂದದ್ದು ಕಾಜ ಬಂದದ್ದು. ಯಾಕೆ ಮುತ್ತಿನ ಹಾರ ಹೇಳಿದರು? ಒಂದು ಪ್ರಶ್ನೆ ಬರ್ತದೆ, ಯಾಕೆ ಮುತ್ತಿನ ಹಾರ ಹೇಳಿದರು? ಮುತ್ತು ಸಮುದ್ರದ ಆಳದಾಗವ, ದಂಡಿಯಲ್ಲಿ ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು ಸಿಕ್ಕೊಂಡ್ರೆ ವೈನ ಇರುವುದಿಲ್ಲ. ಸಮುದ್ರದ ಒಳಗಿನಂಥ ಮುತ್ತನ್ನು ತೆಗಬೇಕಾದ್ರೆ ನಾವು ಆಳಕ್ಕೆ ಇಳಿಬೇಕಾಗ್ತದೆ, ಶಬ್ದಗಳನ್ನು ಹೆಕ್ಕಬೇಕಾಗ್ತದೆ. ಆ ಶಬ್ದಗಳನ್ನು ಹೆಕ್ಕಿ ಮಾತಾಡು, ಬಾಯಿಗೇನು ಬರ್ತೋ ಅದನ್ನು ಮಾತನಾಡೋದಲ್ಲ. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. 12ನೇ ಶತಮಾನ 800 ವರ್ಷಗಳಿಂದ ಬಸವಣ್ಣನವರು ಹೇಳುವಂಥ ವಚನದಲ್ಲಿ ಅವತ್ತಿನ ಸಂಸ್ಕೃತಿ ವ್ಯಕ್ತ ಆಗತ್ತೆ. ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ಅಷ್ಟು ಸ್ಪಷ್ಟ ಇರಬೇಕು. ಅಂದರೆ ನೀವು ಮಾತಾಡುವಂಥದ್ದು ಸ್ಪಷ್ಟತೆ ಕೊಡಬೇಕು. ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು, ಮನುಷ್ಯ ಅಲ್ಲ, ಲಿಂಗ ಸಹಿತ ನೀವು ಮಾತಾಡಿ ಸರಿಯದಪ್ಪ, ನೀವು ಮಾತಾಡಿ ಸರಿಯದನ್ಬೇಕು. ಅದಕ್ಕೆ ನುಡಿಯೊಳಗಾಗಿ ನಡೆಯದಿದ್ದರೆ ನಮ್ಮ ಕೂಡಲ ಸಂಗಮ ದೇವ ಮೆಚ್ಚಲ್ಲ. ಸೊ ಏನು ಮಾತಾಡ್ತೀರೋ ಅದನ್ನೇ ರೀತಿ ಬದುಕ್ರಿ, ಯಾವ ರೀತಿ ಬದುಕ್ತಿರೋ ಅದೇ ರೀತಿ ನುಡೀರಿ ಅನ್ನುವಂಥದ್ದನ್ನು ಹೇಳುವಾಗ ಇಂಥದ್ದನ್ನೆಲ್ಲ ಹೇಳ್ತಾರೆ. ಹಾಗೆ ಬಸವಣ್ಣವ್ರದ್ದು ಇನ್ನೊಂದು ವಚನ ನಿಮಗೆಲ್ಲರಿಗೂ ಗೊತ್ತಿದ್ದದ್ದು, ಏನು ಬಂದಿರಿ ಹದುಳವಿದ್ದೀರಿ ಎಂದರೆ ನಿಮ್ಮ ಮೈಸೂರಿ ಹಾರಿ ಹೋಗುವುದೇ. ಮನೆಗೆ ಬರ್ತಾರೆ. ಈಗ ನಾವು ಬಂದೆವು, ಬಂದ ತಕ್ಷಣ ಫೋನ್ ಮಾಡಿದೆವು, ಅವ್ರು ಹೇಳಿದ್ರು ಹಿಂಗೆ ನೀವು ಬಂದು ಫೋನ್ ಮಾಡಿ ಹಿಂಗೆ ಅಂತ ತಿಳ್ಕೊಂಡು. ಇದು ನಮ್ಮ ಈಗೆಲ್ಲ ಫೋನಿಗೇನು ಬಂದಾವು, ಇಂಥವು ಇರಲಿಲ್ಲ ಒಂದು ಕಾಲಕ್ಕೆ. ಅದಕ್ಕೆ ಏನು ಬಂದ್ರಿ, ಬನ್ನಿ ಬನ್ನಿ ಒಳಗೆ ಬನ್ನಿ, ಏನು ಬಂದಿರಿ, ಹದುಳವಿದ್ದೀರಿ, ಚೆನ್ನಾಗಿದ್ದೀರಾ, ಬನ್ನಿ ಒಳಗಂತ ಕರೆದ್ರೆ ನಿಮ್ಮ ಮೈಸೂರಿ ಹಾರಿ ಹೋಗುವುದೇ. ಹೌದಾ? ಒಡನೆ ನುಡಿದರೆ ಹೊಟ್ಟೆ ಒಡೆ ಹೊಡೆಯುವುದು ನಿಮ್ಮದು. ಯಾಕೆ ಚೆನ್ನಾಗಿ ಮಾತಾಡೋದು ಕಲೀರಿ ಅನ್ನುವಂಥದ್ದನ್ನು ಹೇಳ್ತಾ. ಅಂದಾಗ ಇವತ್ತು ನಮ್ಮದೇನು HR ಅಂತ ಹೇಳ್ತೇವಲ್ಲ, ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್ನವ್ರು ಏನು ಈ ಪ್ರೈವೇಟ್ ಕಂಪ್ನಿಗಳಲ್ಲೆಲ್ಲ ಇದ್ದಾರೆ, ಅವ್ರು ಮಾಡುವಂಥದ್ದೇನು HR ಮಾಡುವಂಥದ್ದು ಬಸವಣ್ಣವ್ರು 800 ವರ್ಷ ಹಿಂದೆ ಮಾಡಿದ್ದಾರೆ. ಮನುಷ್ಯ ಯಾವ ರೀತಿ ಮಾತನಾಡಬೇಕು, ಏನು ಬಂದಿರಿ ಹದುಳು ಬಿದ್ದಿರಿ ಅಂದರೆ ನಿಮ್ಮ ಮೈಸೂರಿ ಹಾರಿ ಹೋಗುವುದರೆ, ಕುಳ್ಳಿರಿ ಅಂದರೆ ನೆಲ ಕುದುಳೆ ಹೋಗುವುದೇ. ಎಷ್ಟೋ ಸಲ ನೋಡಿ ಆಫೀಸ್ನ ಚೇರ್ಗಳು ಸಾಲಕ್ಕೆ ಚೇರ್ ಹಾಕಿರ್ತಾರೆ, ಮುಂದೆ ಒಬ್ಬನೇ ಬಾಸ್ ಕೂತಿರ್ತಾನೆ. ನಾವೆಲ್ಲ ಮಾತನಾಡಿದ್ರೆ ಅಲ್ಲಿ ನಿಂತೇ ಮಾತಾಡಬೇಕು ಹೊರತು ಅವನ ಬಾಯಲ್ಲಿ ಕೂಡು ಅಂತ ಬರೋದಿಲ್ಲ. ಎಷ್ಟೋ ಕರ್ನಾಟಕದ ಆಫೀಸ್ಗಳಲ್ಲಿ ಇದನ್ನು ಕಾಣ್ತಾ ಇದ್ದೆವು. ಅದಕ್ಕೆ ಒಡನೆ ನೋಡಿದರೆ ಸಿರಿ ಹೊಟ್ಟೆ ಒಡೆಯುವುದೇ. ಅದಕ್ಕೆ ನೀವು ಅಂತರಂಗದ ಪರಿಶುದ್ಧತೆ ಅನ್ನುವಂಥದ್ದು, ಅದು ಹದ ತಿಳಿವು, ಈ ಸಂಸ್ಕಾರ ಅನ್ನುವಂಥದ್ದು ನಾವು ಇಂಗ್ಲೀಷ್ ಶಬ್ದ ಕಲ್ಚರ್ ಅಂತ ತಗೋತೇವೆ. ಕಲ್ಚರ್ಗಿಂತಲೂ ಭಾಳ ದೊಡ್ಡದು ನಮ್ಮ ಸಂಸ್ಕೃತಿ. ಕಲ್ಚರ್ ಶಬ್ದ ಸಣ್ಣದು. ಕಲ್ಚರ್ ಹೆಂಗೆ ಬಂದಿದೆ ಅಂದರೆ ಅಗ್ರಿಕಲ್ಚರ್, ಸಿರಿಕಲ್ಚರ್ ಹಂಗೆ ಬಂದಂಥ ಶಬ್ದ ಅದು. ಅದಕ್ಕೊಂದು ಲಿಮಿಟ್ ಅದ. ಬಟ್ ನಮ್ಮ ಸಂಸ್ಕೃತಿ ಶಬ್ದ ಇನ್ನೂ ತುಂಬ ವಿಸ್ತಾರವಾಗಿದೆ. ಇಂಥ ವಿಸ್ತಾರವಾದಂಥ ಸಂಸ್ಕೃತಿಯೊಳಗೆ ಸಾಹಿತ್ಯ ಅನ್ನುವಂಥದ್ದು ಒಂದು ಭಾಗ. ಸಾಹಿತ್ಯದಿಂದ ಸಂಸ್ಕೃತಿ ಬೆಳೀತದೆ, ಸಂಸ್ಕೃತಿಯಿಂದ ಸಾಹಿತ್ಯ ಬೆಳೀತದೆ, ಒಂದಕ್ಕೊಂದು ಪೂರಕ ಆಗ್ತದೆ. ಒಂದು ಒಳ್ಳೆಯ ಬದುಕನ್ನು ಒಂದು ಜನ ನಡೆಸ್ತಾ ಇದ್ರಂದ್ರೆ ಅದು ಇವತ್ತಿನ ಸಾಹಿತ್ಯದಲ್ಲಿ ಪ್ರತಿಬಿಂಬಿತ ಆಗ್ತದೆ. ಒಳ್ಳೆಯ ಪ್ರತಿಬಿಂಬವಾದಂಥ ಸಾಹಿತ್ಯವನ್ನು ನಾವು ಓದ್ದೇವಂದ್ರೆ, ನಾವು ಯಾವುದೇ ಸಾಹಿತ್ಯದ ಒಳ್ಳೆಯ ಪುಸ್ತಕವನ್ನು ನಾವು ಓದ್ದೇವಂದ್ರೆ ಅದರೊಳಗಿನ ಗುಣಗಳು ನಮಗೆ ಬರ್ತಾವೆ, ನಮ್ಮ ಸಂಸ್ಕೃತಿ ಬೆಳೀತದೆ. ನೀವು ಯಾರಾದರೂ ಅಕಸ್ಮಾತ್ ಓದಿದ್ರೆ ಓದಿರ್ಬೋದು, ಶ್ಯಾಮನ ತಾಯಿ ಅಂತ ಒಂದು ಪುಸ್ತಕ ಅದ, ಶ್ಯಾಮ್ಚಿ ಆಯಿ ಅಂತ ಮರಾಠಿ ಪುಸ್ತಕ ಅದು. ಶ್ಯಾಮನ ತಾಯಿ ಅಂತ ತಿಳ್ಕೊಂಡು ಸಾನೆ ಗುರೂಜಿಯವರು ಅದನ್ನು ಕನ್ನಡಕ್ಕೆ ಮಾಡ್ಯಾರ. ಅದ್ಭುತವಾದ ಪುಸ್ತಕ ಅದು. ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಆ ಪುಸ್ತಕ ಓದಿದ ಮೇಲೆ ನಾವು ಎಷ್ಟೋ ಮಂದಿ ಮಕ್ಕಳನ್ನು ಬೆಳೆಸ್ತಂಥವ್ರು ಇದ್ದಾರೆ. ಉದಾಹರಣೆಗೆ ಅವ್ರು ಹೇಳ್ತಾರೆ, ಸಾನೆ ಗುರೂಜಿಯವ್ರದ್ದು ಶ್ಯಾಮನ ತಾಯಿಯೊಳಗೆ ಊಟ ಕೂತಿರ್ತೇವೆ ಗುಂಪಿನಲ್ಲಿ ಎಲ್ಲರೂ ಕೂತು ಸಾಲು ಊಟ ಕೂತಿರ್ತೇವೆ. ಒಂದೆಲ್ಲ ಒಂದು ಕೂದಲು ಬರ್ತದೆ, ಯಾರ್ದೋ ಊಟಕ್ಕೆ ಕೂದಲು ಬರ್ತದೆ. ಆ ಹುಡುಗ ಮಗ ಶ್ಯಾಮ್ ಶ್ಯಾಯಿ ಶ್ಯಾಮನ ತಾಯಿ ಅವ್ರು ಹೇಳ್ತಾಳೆ, ಆ ಕೂದಲು ಅಲ್ಲೇ ಸರಿಸಿಟ್ಬಿಡು, ಅಲ್ಲೇ ಅದನ್ನು ಸರಿಸಿಡು, ಜೋರಾಗಿ ಕೂ ಹೇಳುವಂಥ ಅವಶ್ಯಕತೆ ಇಲ್ಲ. ಜೋರಾಗಿ ಹಿಡಿದು ಅಮ್ಮ ಕೂದಲು ಬಂದು ಅಂತ ನೀವು ಕೂಗಿದರೆ ಉಳಿದವರು ಊಟ ಹೋಗೋದಿಲ್ಲ. ಏನಾದರೂ ವಿಷಕಾರಿಕ ವಸ್ತು ಇತ್ತಂದ್ರೆ, ಉಂಡವ್ರಿಗೆ ತೊಂದರೆ ಆಗ್ತಿತ್ತಂದ್ರೆ ಮಾತ್ರ ಹೇಳಬೇಕು. ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ತಲೆ ಬಿಸಿ ಮಾಡ್ಕೋದಲ್ಲ. ಯಾವ ರೀತಿ ನಮಸ್ಕಾರ ಮಾಡಬೇಕು, ಯಾವ್ರಿಗೆ ಬಂದವರು ಕೂಡಿಸ್ಬೇಕು. ಎಷ್ಟೋ ಜನಕ್ಕೆ ನೀವು ನೋಡಿ, ನಾವು ಯಾರ ಮನೆಗೆ ಹೋದರೆ ಅವ್ರಿಲ್ರಿ ಮುಗಿತು ಒಳಗೆ ಬಾ ಸಹಿತ ಅನ್ನೋದಿಲ್ಲ. ಈಗ ಹೇಳಿಬಿಟ್ಟಿರ್ತಾರೆ ತಂದೆ ತಾಯಿ, ನಾವು ಮನೆಗೆಲ್ಲರಿಗೆ ಅವ್ರು ಒಳಗೆ ಕರಿಬೇಡ ಅಂತ ತಿಳ್ಕೊಂಡು ಹಂಗೆ ಬಿಟ್ಟ ಸ್ಥಿತಿ ನಮ್ಮದು. ಅದಕ್ಕೆ ಪುಸ್ತಕ ಓದೋದ್ರಿಂದ, ಒಳ್ಳೆ ಸಾಹಿತ್ಯ ಓದೋದ್ರಿಂದ, ಒಳ್ಳೆ ಕವನ ಓದೋದ್ರಿಂದ, ಸಂಸ್ಕೃತಿ ಬೆಳೀತದೆ. ಒಳ್ಳೆಯ ಸಂಸ್ಕೃತಿ ಇತ್ತಂದ್ರೆ ಆ ಸಂಸ್ಕೃತಿ ಪಡಿಮೆಡಲಾಗಿ ಎಷ್ಟೋ ಸಲ ಆಗ್ತದೆ, ಸಾಹಿತ್ಯ ಬೆಳೀತದೆ. ಎಷ್ಟು ಎರಡು ಒಂದಕ್ಕೊಂದಕ್ಕೆ ತುಂಬ ಪೂರಕವಾದಂಥ ವಿಷಯಗಳವ. ಈ ಒಂದು ಕೆಲ ವಿಷಯಗಳನ್ನು, ಎಲ್ಲವನ್ನೂ ಅಲ್ಲ, ನಾನು ಒಂದು.